ಶಿಷ್ಯರ ವಿದ್ಯಾಭ್ಯಾಸ ಎಲ್ಲ ಮುಗಿದಿದೆ. ಅವರಿಗೆ ಅವರವರ ಮನೆಗಳಿಗೆ ಕಳಿಸ್ಕೊಡುವ ಕಾರ್ಯಕ್ರಮ ಇದೆ ಇವತ್ತು. ವಿದ್ಯಾಭ್ಯಾಸ ಮುಗಿಸಿ ಅವರ ಮುಂದಿನ ಜೀವನ ನೋಡ್ಕೋಬೇಕಾಗಿದೆ. ಅವರು ಶಿಷ್ಯರೆಲ್ಲ ಬರೋರಿದ್ದಾರೆ. ಅಲ್ಲಿವರೆಗೆ ನಾನು ಒಂಚೂರು ಧ್ಯಾನ ಮಾಡಿಕೊಂಡು ಅವರ ಬರುವಿಕೆಯನ್ನು ಎದುರು ನೋಡ್ತೀನಿ.
ಜೈ ಗುರುದೇವ, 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 ಜೈ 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 ಗುರುದೇವ, ಜೈ ಗುರುದೇವ. ಜೈ ಗುರುದೇವ. ಗುರುಗಳಿಗೆ ನಮಸ್ಕಾರ.
ಬಾರ ಶಿಷ್ಯ.
ಅಭಿವಾದನೆ.
ಗುರು. ಇಷ್ಟು ವರ್ಷ ನಮ್ಮಲ್ಲಿ ಅಭ್ಯಾಸ ಮಾಡಿದ್ಯಾ, ನನಗೆ ಗೊತ್ತಿರೋದೆಲ್ಲ ನಿನಗೆ ಹೇಳ್ಕೊಟ್ಟಿದ್ದೀನಿ. ಈ ಅಭ್ಯಾಸದಿಂದ ನೀನು ಉತ್ತಮ ಪ್ರಜೆಯಾಗಿ ಮುಂದೆ ಬಾಳಬೇಕಾಗಿದೆ. ನಿಮ್ಮ ನಿಮ್ಮ ಊರಿಗೆ ತೆರಳಿ ನಾನು ಹೇಳ್ಕೊಟ್ಟಿರೋದನ್ನೆಲ್ಲ ಪಾಲಿಸಬೇಕು. ಮತ್ತು ಅದನ್ನು ನಿನ್ನ ಬಂಧು ಬಳಗ ಮತ್ತು ನೀನು ಇರೋ ಜಾಗದೆಲ್ಲ ಅದನ್ನು ಹೇಳಿ ಅವರೆಲ್ಲ ಉತ್ತಮ ಪ್ರಜೆಗಳನ್ನು ಮಾಡಬೇಕು. ನೀನು ಹೊರಡೋ ಕಾಲ ಬಂದಿದೆ. ಹಾಗೆ ಈಗ ನಿನ್ನ ಏನು ಕೋರಿಕೆ ಇದೆ ನೀನು ಹೋಗಲಿಕ್ಕೆ? ನನ್ನ ಆಶೀರ್ವಾದ ಏನು ಬೇಡ್ತೀಯ ನೀನು?
ಖಂಡಿತ ಗುರುಗಳ ಹತ್ರ ತಮ್ಮಲ್ಲಿ ಆಹ್ವಾನ ತರ್ತಾ ಇದ್ದೀನಿ. ನನಗೆ ಒಂದು ಬಂಗಲೆ, ಒಂದು ಕಾರು, ಸುಖ ಸಂಸಾರ ನಡೆಸೋಕ್ಕೆ ಹಣ, ಎಲ್ಲ ಸಕಲ ವೈಭವಗಳು ನನಗೆ ಬೇಕು. ಆ ವೈಭವ ಪಡೆಯೋದಕ್ಕೆ ನನಗೆ ನೀವು ಆಯಸ್ಸನ್ನು ಕೊಡಬೇಕು. ಇದ್ರ ಜೊತೆ ಆಯಸ್ಸು ಕೊಟ್ಟರೆ ಅದು ಅನುಭವಿಸ್ತೀನಿ ನಾನು. ಆಯಸ್ಸಿಲ್ಲ ಅಂದರೆ ಅನುಭವಿಸೋಕ್ಕಾಗಲ್ಲ. ಅದಕ್ಕೆ ತಮ್ಮ ಆಶೀರ್ವಾದ ಬೇಕು. ತಾವು ಅದನ್ನು ನನಗೆ ಆಶೀರ್ವಾದ ಪೂರ್ವಕ ಕೊಡಬೇಕು ಅಂತ.
ಆಯಿತು, ಈಗ ಒಂದು 70 ವರ್ಷ ಆಯುಷ್ಯ ಕೊಟ್ಟಿದ್ದೀನಿ, ಎಲ್ಲ ಅನುಭವಿಸಿ ನಿನ್ನ ಪರಿಸರವನ್ನು ಉದ್ದೀಪನಗೊಳಿಸು.
70 ವರ್ಷ ಕೊಡ್ತೀರಿ, 30 ವರ್ಷ ಎಕ್ಸ್ಟ್ರಾ ಕೊಟ್ಬಿಟ್ರೆ ಒಳ್ಳೇದು ಗುರುಗಳೇ. 100 ವರ್ಷ ಪೂರ್ತಿ ಕೊಟ್ಬಿಡಿ.
ಅತಿ ಆಯ್ತಲ್ಲೋ ನಿಂದು ಶಿಷ್ಯ.
100 ವರ್ಷ ಪೂರ್ತಿ ಕೊಟ್ಬಿಡಿ. 100 ವರ್ಷ ಅಂತ ಭಗವಂತ ಕೊಟ್ಟಿದ್ದಾನೆ. ನೀವು ಭಗವಂತ ರೂಪದಲ್ಲಿದ್ದೀರಾ, ನೀವು ಆಶೀರ್ವಾದ ಮಾಡ್ಬಿಟ್ಟು 100 ವರ್ಷ ಕೊಟ್ಬಿಡಿ ನಮಗೆ ಪೂರ್ತಿ.
ನಿನ್ನ ಆಸ್ತಿ ಅಂತಸ್ತೆಲ್ಲ ಕೇಳಿದೆ, ಓಕೆ. ಆಯುಷು ಮತ್ತೆ 100 ವರ್ಷ ಅಂದ್ರೆ ಹೆಂಗೆ?
ಅದು ಅನುಭವಿಸ್ಬೇಕಲ್ಲ ಪೂರ್ತಿ. ಪೂರ್ತಿ ಅನುಭವಿಸಕ್ಕೆ 100 ವರ್ಷ ಕೊಟ್ಬಿಡಿ ನಮಗೆ. 100 ವರ್ಷ ಪೂರ್ತಿ ಅನುಭವಿಸ್ಬಿಟ್ಟು ಮುಂದೆ ಹೊರಟೋಗೋಣ, ಏನ್ ತೊಂದರೆ ಇಲ್ಲ. ಅದಾದ್ಮೇಲೆ ಇರಲ್ಲ.
ಆಯ್ತು, ಆಶೀರ್ವಾದ ಇದೆ. ನೀನು 100 ವರ್ಷ ಸುಖವಾಗಿ ಬಾಳು. ನಮ್ಮ ಪದ್ಧತಿಗಳನ್ನೆಲ್ಲ ಅಲ್ಲಿ ಎಲ್ರಿಗೂ ಪರಿಚಯಿಸಿ ಎಲ್ಲ ಸಮಾಜಕ್ಕೆ ನಿನ್ನ ಒಳ್ಳೆಯ ಪ್ರಜೆ ಆಗಿ ಬಾಳು.
ಖಂಡಿತ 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 ಖಂಡಿತ. ಹೌದು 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 ಹೌದು. ಇದನ್ನೆಲ್ಲ ಕಡೆ ಮಾಡ್ತೀನಿ, ನಾನೆಲ್ಲ ಕಡೆ ಪ್ರಚಾರ ಮಾಡ್ತೀನಿ. ಈ ಗುರುಕುಲ ಹೇಗಿತ್ತು, ನಾವು ಗುರುಗಳಿಂದ ಏನ್ ಕಲ್ತಿದ್ದೀವಿ, ಅದನ್ನ ನಿಮ್ಮ ಪರಂಪರೆ ನಾವು ಖಂಡಿತ ಮುಂದುವರ್ಸ್ಕೊಂಡು ಹೋಗ್ತೀವಿ ಗುರುಗಳೇ.
ಉಳಿಸ್ಕೊ ಉಳಿಸ್ಕೊಂಡು ಉಳಿಸ್ಕೊಂಡು.
ತಮ್ಮ ಆಶೀರ್ವಾದ, ಅಖಂಡ ಆಶೀರ್ವಾದ ನಮ್ಗಿರ್ಲಿ. ಖಂಡಿತ ಖಂಡಿತ ಖಂಡಿತ.
ಓಂ ಓಂ
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಕೇಳ್ಪೆರತೊಂದು ಘನವೇ, ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಕೇಳ್ಪೆರತೊಂದು ಘನವೇ, ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ಶ್ರೀ ಗುರೂಜಿಯವರಿಗೆ ಅಂಬೋ ಅಭಿವಾದಯೇ.
ಬಾರು ಶಿಷ್ಯ. ಈಗ ಇನ್ನೊಬ್ಬ ಶಿಷ್ಯ ಬಂದೋದ. ಈಗ ಅವ ಏನು ಕೇಳ್ತಾನೆ? ಬಂಗ್ಲೆ ಕೊಡು, ಆಸ್ತಿ ಕೊಡು, ನನಗೆ ಸೈಟ್ ಕೊಡು, ದುಡ್ಡು ಕೊಡು ಎಲ್ಲ ಕೇಳಿದ್ದಾನೆ. ಇದ್ರ ಜೊತೆಗೆ ಆಯುಷ್ ಬೇರೆ ಬೇಕಂತ ಹೆಚ್ಚಿಗೆ ಅವನಿಗೆ. ಹೆಚ್ಚಿಗೆ ಆಯುಷ್ ಬೇಕು ನನಗೆ, ಅನುಭವಿಸೋಕ್ಕೆ 100 ವರ್ಷ ಆಯುಷ್ ಕೊಡು ಅಂತ ಹೇಳಿದಾನೆ.
ಓ
ಈಗ ನಾನು ವಿದ್ಯಾಭ್ಯಾಸ ಕೊಟ್ಟಿದ್ದೀನಿ, ಮತ್ತು ಅವನು ಕೇಳಿದಕ್ಕೆ ಆಶೀರ್ವಾದ ಮಾಡಿ 100 ವರ್ಷ ಆಯುಷ್ ಕೊಟ್ಟಿದ್ದೀನಿ ಅವನಿಗೆ. ಈಗ ನೀನು ಬಂದಿದ್ಯಾ, ನಿನಗೆ ಏನು ಬೇಕು? ನಿನ್ನ ಕೋರಿಕೆ, ನಿನ್ನ ಬೇಡಿಕೆ ಏನಿದೆ? ನಿನ್ನ ಜೀವನದಲ್ಲಿ ಸತ್ಪ್ರಜೆ ಆಗಿ ಮುಂದುವರಬೇಕು, ನೀನು ಏನೇನು ಬೇಕು ಕೇಳಪ್ಪ ನಿನಗೆ.
ಗುರುಗಳೇ, ಈ ಹಣ, ಐಶ್ವರ್ಯ, ಬಂಗ್ಲಾ ಇವೆಲ್ಲ ನಶ್ವರ, ಅವೆಲ್ಲ ನೀರ ಮೇಲೆ ಗುರುಡಿ ಇದ್ದಂಗೆ, ಅದು ನಮಗೆ ಬೇಡ. ಆಯುಷ್ ಅಂದರೆ 100 ವರ್ಷ ಆದ್ಮೇಲೆ ಮತ್ತೆ ಹೋಗ್ಲೇಬೇಕಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಲ್ಲ. ಇವೇನು ಬೇಡ, ನನಗೆ ಬೇಕು ಸಂತರ ಸಂಘ, ಸಹಮತದ ಸಂಘ, ಸಹಮತದ ಸಂಘ, ಸಂತರ ಸಂಘ.
ಈ ಒಂದು ಕೋರಿಕೆಯನ್ನು, ನನ್ನ ಬೇಡಿಕೆಯನ್ನು ಈಡೇರಿಸಬೇಕು ಗುರುಗಳೇ. ಸಂತರ ಸಂಘ ಅಂದರೆ ಸಹಮತ ಸಂಘ ಬೇಕು ನನಗೆ. ಇದನ್ನು ತಾವು ದಯಪಾಲಿಸಿ.
ಆಯಿತು, ಈಗ ನೀನು ನನ್ನ ಮೆಚ್ಚಿನ ಶಿಷ್ಯ, ನಿನಗೆ ಪದ ಕಟ್ಟಿ ಹಾಡೋದನ್ನು ಹೇಳ್ಕೊಟ್ಟಿದ್ದೀನಲ್ಲ, ನಿನ್ನ ಈ ಬೇಡಿಕೆ ಏನಿದೆ, ನಿನ್ನ ಏನೇನು ಬೇಕು ನಿನಗೆ, ಇದೊಂದು ಪದದ ಮೂಲಕ ಹೇಳಪ್ಪ ನೀನು. ನಿನಗೇನು ಆಶೀರ್ವಾದ ಮಾಡ್ತೀನಿ ನಾನು ಆಮೇಲೆ.
ಅಹಂಬೋ ಶ್ರೀ ಗುರುದೇವ್ ಅಹಂಬೋ. ಏನ್ ಕೇಳಲಿ ಅಣ್ಣ ಗುರುನಾಥನ, ಏನ್ ಕೇಳಲಿ ಅಣ್ಣ ಗುರುನಾಥನ, ಏನ್ ಕೇಳಲಿ ಅಣ್ಣ ಗುರುನಾಥನ, ಏನ್ ಕೇಳಲಿ ಅಣ್ಣ ಗುರುನಾಥನ. ಸರ್ವವನ್ನು ಬಲ್ಲ ಅವನು ಪರಮಾತ್ಮನ, ಎಲ್ಲವನ್ನು ಬಲ್ಲ ಅವನು ಪರಮಾತ್ಮನ. ಏನ್ ಕೇಳಲಿ ಅಣ್ಣ ಗುರುನಾಥನ, ಏನ್ ಕೇಳಲಿ ಅಣ್ಣ ಗುರುನಾಥನ, ಸರ್ವವನ್ನು ಬಲ್ಲ ಅವನು ಪರಮಾತ್ಮನ.
ಗುರುನಾಥನ, ಗುರುನಾಥನ.
ಸಂಪತ್ ಭಾಗ್ಯ ಕೇಳೋಣಂದ್ರ ಕೋಟಿ ಕೋಟಿ ಕೊಟ್ಟಾನಂದ್ರ, ಸಂಪತ್ ಭಾಗ್ಯ ಕೇಳೋಣಂದ್ರ ಕೋಟಿ ಕೋಟಿ ಕೊಟ್ಟಾನಂದ್ರ, ಲಕ್ಷವಿಲ್ಲದ ಕೋಟಿ ಕೋಟಿ ಏನು ಮಾಡುವದ, ಲಕ್ಷವೇ ಇಲ್ಲದ ಕೋಟಿ ಕೋಟಿ ಏನು ಮಾಡುವದ. ಸಂಪತ್ ಭಾಗ್ಯ ಭೋಗಿಸಲಿಕ್ಕೆ ಆಯುಷ್ಯಿಲ್ಲ ಆರೋಗ್ಯ ಇಲ್ಲ, ಸಂಪತ್ ಭಾಗ್ಯ ಭೋಗಿಸಲಿಕ್ಕೆ ಆಯುಷ್ಯಿಲ್ಲ ಆರೋಗ್ಯ ಇಲ್ಲ. ಇಂಥ ಸಂಪತ್ ಭಾಗ್ಯದಿಂದ ಏನು ಮಾಡುವುದ, ಇಂಥ ಸಂಪತ್ ಭಾಗ್ಯದಿಂದ ಏನು ಮಾಡುವುದ, ಗುರುವಿನ ವಿಸ್ಮರಣಾಗುವುದ. ಏನ್ ಕೇಳಲಿ ಅಣ್ಣ ಗುರುನಾಥನ, ಏನ್ ಕೇಳಲಿ ಅಣ್ಣ ಗುರುನಾಥನ, ಸರ್ವವನ್ನು ಸರ್ವವನ್ನು ಬಲ್ಲ ಅವನು ಪರಮಾತ್ಮನ.
ಗುರುದತ್ತ, ಗುರುದತ್ತ, ಜೈ ಗುರುದತ್ತ, ಗುರುದತ್ತ,
ಆಯುಷ್ ಭಾಗ್ಯ ಕೇಳೋಣಂದ್ರೆ ಎಷ್ಟು ಕೊಟ್ಟನು ಭಯಭಾರಂದ್ರ, ಆಯುರ್ ಭಾಗ್ಯ ಕೇಳೋಣಂದ್ರ ಎಷ್ಟು ಕೊಟ್ಟನು ಭಯಭಾರಂದ್ರ, ದೇಹ ಬುದ್ಧಿಯ ನೂರಾರು ವರ್ಷ ಏನು ಮಾಡುವದ, ದೇಹ ಬುದ್ಧಿಯ ನೂರಾರು ವರ್ಷ ಏನು ಮಾಡುವದ. ಆಯುಷ್ಯವೆಲ್ಲ ಆರೋಗ್ಯ ಇಲ್ಲ ಮುಪ್ಪಾವಸ್ಥೆ ತಪ್ಪಿದ್ದಲ್ಲ, ಆಯುಷ್ಯವೆಲ್ಲ ಆರೋಗ್ಯ ಇಲ್ಲ ಮುಪ್ಪಾವಸ್ಥೆ ತಪ್ಪಿದ್ದಲ್ಲ. ಇಂಥ ಆಯುರ್ಭಾಗ್ಯದಿಂದ ಏನು ಮಾಡುವದ, ಇಂಥ ಆಯುರ್ಭಾಗ್ಯದಿಂದ ಏನು ಮಾಡುವದ, ಗುರುವಿನ ವಿಸ್ಮರಣಾಗುವುದ. ಜೈ ಗುರುದತ್ತ, ಜೈ ಗುರುದತ್ತ, ಜೈ ಚಿದಂಬರ, ಜೈ ಚಿದಂಬರ,
ಜೈ ಗುರುದತ್ತ, ಜೈ ಗುರುದತ್ತ, ಜೈ ಚಿದಂಬರ, ಜೈ ಚಿದಂಬರ.
ಮರ್ತ್ಯ ಲೋಕದಾಗ ಬ್ರಹ್ಮನ ಬರಹ ಇರಲಿ ಹೆಂಗರ ಚಂದ, ಮರ್ತ್ಯ ಲೋಕದಾಗ ಬ್ರಹ್ಮನ ಬರಹ ಇರಲಿ ಹೆಂಗರ ಚಂದ, ಸತ್ಯವಂತರ ಸಂಘ ಇರಲಿ ಎನಗ ಎಂದೆಂದ, ಸಹಮತದ ಸಂಘ ಇರಲಿ ಎನಗ ಎಂದೆಂದ, ಸಮದ ಸಂಘ ಎಂದೆಂದ. ಎಲ್ಲಿ ನೋಡಿದರಲ್ಲಿ ನಿನ್ನ ಕಾಣುವಂತ ಸೌಭಾಗ್ಯ, ಸಹಮತ ಕಾಣುವಂತ ಸೌಭಾಗ್ಯ ಜನ್ಮ ಜನ್ಮಕ್ಕೂ ಕರುಣಿಸಿ ದಾಸರ ದಾಸನಿಗೆ, ಜನ್ಮ ಜನ್ಮಕ್ಕೂ ಕರುಣಿಸಿ ದಾಸರ ದಾಸನಿಗೆ, ತಂದೆ ಅರವಿಂದ ಕಣ್ಣನಿಗೆ. ಏನ್ ಕೇಳಲಿ ಅಣ್ಣ ಗುರುನಾಥನ, ಏನ್ ಕೇಳಲಿ ಅಣ್ಣ, ಸರ್ವವನ್ನು ಬಲ್ಲ ಅವನು ಪರಮಾತ್ಮ. ಜೈ ಸಹಮತ, ಜೈ ಸಹಮತ, ಜೋರಾಗಿ ಜೈ ಸಹಮತ, ಜೈ ಸಹಮತ.
ಜೈ ಸಾಮತ, ಜೈ ಸಾಮತ, ಜೈ ಜೈ ಸಾಮತ, ಜೈ ಸಾಮತ, ಜೈ ಜೈ ಸಾಮತ.
ಸತ್ಯವಂತರ ಸಂಘ ಇರಲಿ ಎಂಗ ಎಂದೆಂದ, ಸಹಮತ ಸಂಘ ಎಂದೆಂದ, ಸಹಮತದ ಸಂಘ ಎಂದೆಂದ. ಇದನ್ನ ದಯವಿಟ್ಟು ನನ್ನ ಕೋರಿಕೆಯನ್ನು ಈಡೇರಿಸಬೇಕಾಗಿ ವಿನಂತಿ.
ಎಲ್ಲರೂ ಆಸ್ತಿ ಬೇಕು, ಅಂತಸ್ತು ಬೇಕು, ನಂಗೆ ಬೈಕ್ ಬೇಕು, ಕಾರ್ ಬೇಕು, ಬಂಗ್ಲೆ ಬೇಕು ಅಂತ ಕೇಳ್ತಾರೆ. ನಿಂದು ವಿಚಿತ್ರ ಆಸೆ ಇದೆಯಲ್ಲ ಮಾರಾಯ ನಿಂದು.
ಅದಕ್ಕೆ ಸತ್ಯವಂತರ ಸಂಘ ಇರಬೇಕು ಗುರುಗಳೇ. ಸಹಮತ ಸಂಘ ಇಲ್ಲಿ ಸತ್ಯವಂತರ ಸಂಘ ಅಂತ ಇದನ್ನ ಯಾವ ಐಶ್ವರ್ಯ ಯಾವ ಆಯುಷ್ಗಿಂತ ಮಿಗಿಲಾದದ್ದಂತ ನನ್ನ ನಂಬಿಕೆ.
ಆಯಿತು, ನಿನ್ನ ಆಸೆ ಈಡೇರಲಿ, ನಿನಗೆ ಸತ್ಯವಂತರ ಸಂಘ ಸಿಗಲಿ, ಸಹಮತದ ಮೂಲಕ ನಿನ್ನ ಅಭಿವೃದ್ಧಿ ಇನ್ನೂ ಚೆನ್ನಾಗಾಗಲಿ, ನೀನು ಸತ್ಪ್ರಜೆ ಆಗಲಿ ಅಂತ ನಿನಗೆ ಆಶೀರ್ವಾದ.
Thank you, thank you.
ತಮ್ಮೆಲ್ಲರ ಮುಂದೆ ಅರಿಕೆ ಮಾಡ್ತಾ ಇದ್ದೀನಿ. ಗುರುಗೆ ನಿಮಗೂ ಅಭಿನಂದನೆಗಳು ಆಯಿತು. ನನಗೆ ಯಾವುದು ಬೇಡ, ಆಯಸ್ಸು ಬೇಡ, ಆರೋಗ್ಯ ಇನ್ನೊಂದು ಮತ್ತೊಂದು ಯಾವುದು ಬೇಡ. ಆರೋಗ್ಯವನ್ನು ಕೊಟ್ಟಿರಲಿ ಭಗವಂತ.
ಬಾರಪ್ಪ, ನಾನು ನೋಡಿ ಬಂದ್ಬಿಡು ಸತ್ಯವಂತರ ಸಂಘಕ್ಕೆ ಬಂದು.
ಐಶ್ವರ್ಯ ಐಶ್ವರ್ಯ ಏನು ಬೇಡ,
ಓಕೆ,
ಇದಕ್ಕಿಂತ ಮಿಗಿಲಾದ ಬೇಕಾಗಿಲ್ಲ.
ಏನು ಬೇಡ. ಸಾಮತ ಸತ್ಸಂಗ ಸಾಕು. ಜೈ ಜೈ ಸಾಮತ, ಜೈ ಜೈ ಸಾಮತ.
thank you, thank you, thank you.
ಸಾಮತ ಸತ್ಸಂಗ ಸಾಕು, ಬೇರೆ ಏನು ಬೇಡ. ಜ್ಞಾನೋದಯವಾಯಿತು, ಆಶೀರ್ವಾದ ಮಾಡಿಕೊಡ್ತೀವಿ.
ಸೂಪರ್, ಎಲ್ಲರೂ ಮೂರು ಜನ ಚೆನ್ನಾಗಿ ಸರ್.
ನೋಡಿ ನೋಡಿ,
ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ಗುರುಗಳಿಗೆ ಈ ತರ ಇತ್ತು ಮೊದಲು. ಹಿಂದಿನ ಕಾಲದಲ್ಲಿ ಗುರುಕುಲ ಅಂದ್ರೆ ಇದಕ್ಕೆ ಗುರುಕುಲ ಅಂತಾರೆ. ಈಗೆಲ್ಲ ಕಮ್ಮಿ ಆಗೋ ಅನ್ನೋ ಮೆಥಡ್ ಇದೆ.